ಘೋಷಣೆ ಸಂದರ್ಭದಲ್ಲಿ ಸರ್ಕಾರ BPL APL ವ್ಯವಸ್ಥೆ ಅಡಿಯಲ್ಲಿ ಬಹಳಷ್ಟು ಯೋಜನೆಗಳನ್ನು ಜನರಿಗೆ ತರುತ್ತೇವೆ, ಆ ಮೂಲಕ ಅವರ ಓಟನ್ನು ಪಡ್ಕೊಂಡು ಇವತ್ತು ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆದರೆ ಘೋಷಣೆ ಮಾಡಿದ 5 ಗ್ಯಾರಂಟಿಯಲ್ಲಿ ಕೂಡ ಸರಿಯಾದ ಆರ್ಥಿಕ ವ್ಯವಸ್ಥೆ ಇಲ್ಲದೆ ಇರಲಿಕ್ಕೆ ಯಾವ ಒಬ್ಬ ಫಲಾನುಭವಿ ಬೆನಿಫಿಷರಿ ಕೂಡ ಅದರ ಸರಿಯಾದ ಪ್ರಯೋಜನ ಸಿಕ್ಕಿಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸುಮಾರು 40,000 ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿ ಅದನ್ನು ನೇರವಾಗಿ BPL ಇಂದ APLಗೆ ಅದನ್ನು ಶಿಫ್ಟ್ ಮಾಡುವಂಥ ವ್ಯವಸ್ಥೆ ಆಗಿದೆ. ಅದರ ಅರ್ಥ ಏನಂತ ಹೇಳಿದ್ರೆ, ಇವತ್ತು ಅವರಿಗೆ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸಲಿಕ್ಕೆ ಆಗುದಿಲ್ಲ. ಆದರೆ ಸಿದ್ದರಾಮಯ್ಯನವರಿಗೆ ನನ್ನೊಂದು ಪ್ರಶ್ನೆ, ಅವರೆಲ್ಲ ಮತವನ್ನು ತಾವು ಪಡ್ಕೊಂಡಿದ್ದೀರಿ, ಈಗ ನೀವು BPL APL ನಿಮ್ಮ ಆದಾಯ ಮಿತಿ ವ್ಯತ್ಯಾಸ ಉಂಟಂತ ಹೇಳಿದ್ರೆ ಆ ಚುನಾವಣೆ ಸಂದರ್ಭದಲ್ಲೇ ಹೇಳ್ಬೋದು, 5 ವರ್ಷಕ್ಕೆ ನಾವು ಯಾವುದೇ ರೇಷನ್ ಕಾರ್ಡ್ನಲ್ಲಿ ಯಾವುದೇ ರೀತಿಯ ಬದಲಾವಣೆಗಳನ್ನು ಮಾಡೋದಿಲ್ಲ, ಈಗಿರುವ ಆ ಡಾಟಾಗಳ ಪ್ರಕಾರ ನಾವು ಅದಕ್ಕೆ ಕೊಡ್ತೇವೆ ಅಂತ. ಉಡುಪಿ ಜಿಲ್ಲೆಯಲ್ಲಿ ಸುಮಾರು 40,000, ಇವತ್ತಿನ ಡಾಟಾ ಪ್ರಕಾರ 40,000 ರೇಷನ್ ಕಾರ್ಡ್ಗಳನ್ನು ಇವತ್ತು ರದ್ದು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಉಡುಪಿ ತಾಲೂಕು 11,250, ಬ್ರಹ್ಮಾವರದಲ್ಲಿ 5,700. ಅದ್ರ ಜೊತೆ ಇವತ್ತು ಬಡಪಾಯಿ ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಸಹಾಯಕರಿಗೆ ಸುಮಾರು 5 ತಿಂಗಳಿಂದ ವೇತನದ ಒಂದು ಮಾಡುವಂಥ ವ್ಯವಸ್ಥೆ ಇವತ್ತು ಸರ್ಕಾರದಲ್ಲಿಲ್ಲ. ಅದರ ಜೊತೆಗೆ ಆ ಅಂಗನವಾಡಿ ಮಕ್ಕಳಿಗೆ ಮೊಟ್ಟೆ ಕೊಡುವಂಥ ಒಂದು ಯೋಜನೆ ಸರ್ಕಾರದಲ್ಲಿತ್ತು. ಇವತ್ತು ಮೊಟ್ಟೆ ಕೊಡಲಿಕ್ಕೆ ಕೂಡ ದುಡ್ಡಿಲ್ಲ. ಅಂಗನವಾಡಿ ಕಾರ್ಯಕರ್ತರೇ ತಮ್ಮ ಕಿಸೆಯಿಂದ ತಂದು ಆ ಮೊಟ್ಟೆ ಕೊಡುವಂಥ ಒಂದು ವ್ಯವಸ್ಥೆ ಈಗ ಆಗಿದೆ. ಅವರ ಗೋಲನ್ನು ಕೇಳುವವರಿಲ್ಲ. ಯಾಕೆಂದರೆ 6,000 7,000 ರೂಪಾಯಿ ದುಡಿಯುವಂಥ ಆ ಅಂಗನವಾಡಿ ಕಾರ್ಯಕರ್ತರು 5-6 ತಿಂಗಳು ಸಂಬಳ ಆಗದಿದ್ದಲ್ಲಿ ಅವರ ಪರಿಸ್ಥಿತಿ ಏನೆಂಬುದನ್ನು ಇವತ್ತು ರಾಜ್ಯ ಸರ್ಕಾರ ಅರ್ಥ ಮಾಡಬೇಕಾಗ್ತದೆ. ನಿಗಮ ಮಂಡಳಿಗಳ ನೌಕರರಿಗೆ ಸುಮಾರು 5 ತಿಂಗಳಿಂದ ಲಾಸ್ಟ್ ಏಪ್ರಿಲ್ ಮೇಯಿಂದ ಯಾವುದೇ ರೀತಿಯ ಸಂಬಳ ಆಗ್ತಾ ಇಲ್ಲ. ಮೆಸ್ಕಾಂ ಇಲಾಖೆ ಮೂಲಕ ಇವತ್ತು ಬಿಲ್ ಪಾವತಿ ಮಾಡಬೇಕಂತ ಒತ್ತಡ ಹಾಕುವ ಸಂದರ್ಭದಲ್ಲಿ ಇವತ್ತು ಸರ್ಕಾರದ ಸ್ವಾಮಿಗಿರುವಂಥ ಶಾಲೆ ಇರ್ಬೋದು, ಬೇರೆ ಬೇರೆ ಸರ್ಕಾರಿ ಕಟ್ಟಡಗಳಿಗೆ ಇವತ್ತು ನೇರವಾಗಿ ಅವರ ಫ್ಯೂಸನ್ನು ಕಟ್ಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಿದೆ. ಸರ್ಕಾರ ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಆ್ಯಕ್ಚುಲಿ ಆ ಸರ್ಕಾರದ ಅನುದಾನದಲ್ಲಿ ಅದನ್ನು ಪಾವತಿ ಮಾಡುವಂಥದ್ದು. ಅದರಿಂದಾಗಿ ಸರ್ಕಾರದಲ್ಲಿ ಇರುವಂಥ ಮೆಸ್ಕಾಂ ಇಲಾಖೆಯವರೇ ಈ ರೀತಿ ಅವರ ವ್ಯವಸ್ಥೆಗೆ ಮುಂದಾದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಎಂಬುದನ್ನು ನಾವೊಮ್ಮೆ ಅರ್ಥ ಮಾಡಬೇಕಾಗಿದೆ. ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ CT scan, ಅದೇ ರೀತಿ MRI ಸ್ಕ್ಯಾನ್ನ ಸೇವೆ ಇತ್ತು. ಬಡವರು ಇಡೀ ಜಿಲ್ಲೆಯಾದ್ಯಂತ ಅಲ್ಲಿಗೆ ಬರ್ತಿದ್ರು. ಆದರೆ ಅಲ್ಲಿಯೂ ಕೂಡ ಅವರಿಗೆ ಸರಿಯಾದ ಬಿಲ್ ಪಾವತಿ ಮಾಡಲಿಕ್ಕೆ ಆಗದಿಂದಾಗಿ ಈಗಾಗಲೇ 2 ದಿನ ಹಿಂದೆ ಇಡೀ ರಾಜ್ಯದಾದ್ಯಂತ 14 ಜಿಲ್ಲೆಗಳಲ್ಲಿ ಅದನ್ನು ಸ್ಥಗಿತಗೊಳಿಸಲಾಗಿದೆ. ಅದರಿಂದಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಯಾಕೆಂದರೆ ಸರ್ಕಾರಿ ಆಸ್ಪತ್ರೆಗೆ ಬರುವಂಥ ಎಲ್ಲ ಪೇಷಂಟ್ಗಳು ಬಹಳ ಬಡವರು. ಯಾಕೆಂದರೆ ಅವರಿಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ಅದರ ವೆಚ್ಚವನ್ನು ಭರಿಸಲಿಕ್ಕೆ ಆಗೋದಿಲ್ಲ. ಆ ದೃಷ್ಟಿಯಲ್ಲಿ ಸರ್ಕಾರದ ಒಂದು ಪ್ರಯೋಜನವನ್ನು, ವ್ಯವಸ್ಥೆಯ ಪ್ರಯೋಜನ ಪಡಿಬೇಕಂತ. ಆದರೆ ಇವತ್ತು ಸರ್ಕಾರ ಕಣ್ಣು ಮುಚ್ಚಿ ಕುತ್ಕೊಂಡಂತ ಇದೆ. ಯಾಕೆಂದರೆ 2 ದಿನ ಆದರೂ ಕೂಡ ಸನ್ಮಾನ್ಯ ಸಚಿವರು ಆ ಬಗ್ಗೆ ಚಕ್ರವನ್ನು ಎತ್ತದೆ ಯಾವುದೇ ರೀತಿಯಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಕೈಗೊಳ್ಳುವಂಥ ಒಂದು ನಿಲುವನ್ನು ಕೂಡ ಅವರು ತಗೊಳ್ಕೊಂಡಿಲ್ಲ. ಸುಮಾರು ಶಾಲೆ ಕಾಲೇಜ್ಗಳ ವಿದ್ಯುತ್ ಬಿಲ್ ಪಾವತಿ ಮಾಡಲಿಕ್ಕಾಗದ ಸಂದರ್ಭದಲ್ಲಿ ಅವರದೇ ವ್ಯಾಪ್ತಿಗೆ ಸರ್ಕಾರದ ಅಧೀನದಲ್ಲಿರುವಂಥ ಬೆಸ್ಕಾಂ ಇಲಾಖೆಯವರು ಫ್ಯೂಸ್ ತೆಗೆಯುವಂಥದ್ದು ಇರ್ಬೋದು. ಜಿಲ್ಲೆಯ ಕೇಂದ್ರದ ಪ್ರವಾಸಿ ಬಂಗ್ಲೆಯಾದ ಐಬಿಯಲ್ಲಿ ರಾತ್ರಿ ಹೊತ್ತು ನೇರವಾಗಿ ಫ್ಯೂಸ್ ಅಲ್ಲ, ನಮ್ಮ ಟ್ರಾನ್ಸ್ಫಾರ್ಮರ್ನಲ್ಲೇ ಆ ಲೈನನ್ನು ಕಡಿತ ಮಾಡೋದಿರ್ಬೋದು. ಇವತ್ತು ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಸಿಗುವಂಥ MRI, CT scan ಅಂತ ಸೌಲಭ್ಯಗಳಿಗೆ ಬಿಲ್ ಪಾವತಿ ಮಾಡಲಿಕ್ಕೆ ಹಣ ಇಲ್ಲದೆ ಅದನ್ನು ತಡೆದಿರ್ಬೋದು. ಬಹುಶಃ ಇಂಥ ಬಹಳಷ್ಟು ಉದಾಹರಣೆಗಳು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನಮಗೆ ಕಾಣ್ತುಂಟು. ಅದರ ಅರ್ಥ ಏನಂತ ಹೇಳಿದ್ರೆ, ಸರ್ಕಾರ ಸಂಪೂರ್ಣವಾಗಿ ಜನರನ್ನು ದಾರಿ ತಪ್ಪಿಸುವ ಮೂಲಕ ಸಂಪೂರ್ಣ ದಿವಾಳಿ ಆಗಿದೆ ಎಂಬುದಕ್ಕೆ ಅವರು ಇವತ್ತು ಈ ಒಂದು ಕೆಲವೊಂದು ವ್ಯವಸ್ಥೆ ಮೂಲಕ ಅದನ್ನು ಸಾಬೀತುಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ರೈತ ಮೋರ್ಚಾದ ಅಧ್ಯಕ್ಷರು ಕೆಲವೊಂದು ವಿಚಾರವನ್ನು ಪ್ರಸ್ತಾವ ಮಾಡಿದ್ದಾರೆ. ಅದರ ಜೊತೆಗೆ ನಾನು ಕೆಲವು ವಿಚಾರವನ್ನು ಇದಕ್ಕೆ ತಮ್ಮ ಮುಂದೆ ತಿಳಿಸಲಿಕ್ಕೆ ಬಯಸ್ತಿದ್ದೇನೆ. ಮತ್ತೊಮ್ಮೆ ಉಪಸ್ಥಿತಿರುವ ಎಲ್ಲ ಪತ್ರಿಕಾ ಕಾಂಗ್ರೆಸ್ನವರ ಒಂದು ಅನುದಾನ ಬಿಡುಗಡೆಯಾಗಿದೆ, ಸರ್ಕಾರ ಅನುದಾನ ಕೊಡ್ತುಂಟು ಎಂಬುದ ಮಾಹಿತಿ ಇದ್ರೆ ದಾಖಲೆಯೊಂದಿಗೆ ನಮ್ಮೊಂದಿಗೆ ಚರ್ಚೆಗೆ ಬನ್ನಿ. ಖಂಡಿತವಾಗಿಯೂ ಅಭಿವೃದ್ಧಿಯಲ್ಲಿ ನಾವು ಯಾವತ್ತೂ ಕೂಡ ರಾಜಿ ಮಾಡುವುದಿಲ್ಲ. ಸುಳ್ಳು ಹೇಳಿಕೆಗಳನ್ನು ನೀಡಿ ಜನರನ್ನು ದಾರಿ ತಪ್ಪಿಸಬೇಡಿ. ಅದೇ.